ಇದೆಲ್ಲ ಅಡಾಪ್ಟ್ ಆಗಿದೆ, ಅಡಾಪ್ಟ್ ಆಗಿದೆ. ಸರ್, ಒಂದು ನಿಮಿಷ ಹಂಗೆ ಇದೆ.
ಅದಕ್ಕೆ ಸ್ಪಾಟ್.
ಹಾಂ.
ಸರ್, ಮನೆಯಲ್ಲಿ.
ಬನ್ನಿ ಸರ್, ಕೂತ್ಕೊಳ್ಳಿ ವೆಂಕಟೇಶ್ ಅವರೇ, ನೋಡಿ ಬನ್ನಿ.
ಸರ್ ಸರ್ ಸ್ವಲ್ಪ ಸೈಡ್ ಬನ್ನಿ sir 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 side.
Manoja, ಹೋಯ್ತು, ಅದು ಬರುತ್ತೆ ಅಷ್ಟೇ.
ಈ ಕಡೆ ಬಂದ್ಬಿಡಲ್ಲ.
ಸರ್, ಬಂದ್ಬಿಡಿ, ಬಂದ್ಬಿಡಿ.
ದೀಪು.
ಬಂದ್ಬಿಡಿ, ಎಲ್ಲ ಬಂದ್ಬಿಡಿ. ಬನ್ನಿ ಸರ್ ಈ ಕಡೆ.
ಸರ್, ಸ್ವಲ್ಪ ಹಿಂದೆ ಬನ್ನಿ.
ಎಲ್ಲ ಬಂದ್ಬಿಡಿ ಸರ್.
ಹಾಗೆ ನೋಡ್ಕೊತಾ ಬನ್ನಿ ಸರ್.
ಎಲ್ಲ ಬಂದ್ಬಿಡಿ,
ನೋಡ್ತಾ ಬನ್ನಿ, ನೋಡ್ತಾ ಬನ್ನಿ ಸರ್. ಅದು ನೋಡ್ತಾ ಬನ್ನಿ ಸರ್ ಅದಕ್ಕೆ.
ಸೊ ನೀವು ತೆಕ್ಕ
ಹಂಗೆ ತುಂಬ ದಿನ ಆಯ್ತು.
ಕೇಸಿಂದ ಆಚೆ ಬರೋಲ್ಲ ತಾನೆ, ಯಾಕೆ ಮನೆಗೆ ಬರ್ತಾ?
ಹೊಸ ವರ್ಷದ ಮೊದಲನೇ ದಿವಸ ನಿಮಗೆಲ್ಲ ಒಂದು welcome ಮಾಡ್ತಾ, ವಸಿಷ್ಠ ಅವರು ಒಂದು 10 ದಿವಸ ಹಿಂದೆ ಈ ಥರದೊಂದು ಕಾನ್ಸೆಪ್ಟ್ ಇದೆ ಮಾಡ್ತೀವಿ ಅಂತ ಅಂದಾಗ ತುಂಬ ಚೆನ್ನಾಗಿರುತ್ತೆ ಸರ್, ಮಾಡಿ ಸರ್ ಅಂತ ಹೇಳಿದೆ. ಅವ್ರ ಆಫೀಸ್ಗೂ ಹೋಗಿದ್ದೆ, ಒಂದೆಲ್ಲ ಡಿಸ್ಕಷನ್ ಮಾಡಿ ನೀವು ಬಂದಿರೋದಕ್ಕೆ ಮೊದಲನೇದಾಗಿ ಹೊಸ ಹೊಸ ಶುಭಾಶಯಗಳು ಹೇಳ್ತಾ, ಅವರು ಬರೀ ಕರ್ನಾಟಕದ ರಾಜ್ಯದಲ್ಲದೆ ಬೇರೆ ಬೇರೆ ಸ್ಟೇಟಲ್ಲಿ ಸುಮಾರು ಚಿತ್ರಗಳು ಸೈನ್ ಮಾಡಿದ್ದಾರೆ, ಅವರೇ ಹೇಳ್ತಾರೆ ಅವ್ರ ಬಾಯಿಂದ. ಸೊ ಒಂದು ವಿಶಿಷ್ಟ ರೀತಿಯಲ್ಲಿ ಏನೋ ಮಾಡಬೇಕು ಅಂತ ಅಂದಾಗ ನಿಮ್ಮೆಲ್ಲ ಸಹಕಾರದಿಂದಲೇ ಇವೆಲ್ಲ ಈ ಮಟ್ಟಕ್ಕೆ ಬಂದಿದ್ದು. ನಿಮ್ಮೆಲ್ಲ ಸಮಯನ ಬಿಡುವು ಮಾಡ್ಕೊಂಡು ಬಂದಿದ್ದಕ್ಕೆ ಮತ್ತೊಮ್ಮೆ ಸ್ವಾಗತ ಹೇಳ್ತಾ ಮುಂದಿನ ಎಲ್ಲ ವಿವರಣೆಯನ್ನು ವಸಿಷ್ಠ ಅವ್ರು ಕೊಡಬೇಕು ಅಂತ ಹೇಳ್ತಾರೆ. Thank you.
ಮಾಧ್ಯಮದ ಹಿರಿಯರಿಗೆ, ಗುರುಗಳಿಗೆ, ಮಿತ್ರರಿಗೆ ವಂದನೆಗಳು. ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ನ್ಯೂ ಇಯರ್ ಅಂದಾಗ ಸಾಮಾನ್ಯ ನಮಗೆ ಬರೋ ಪ್ರಶ್ನೆ ಅಂದ್ರೆ, ಈ ವರ್ಷದ ರೆಸೊಲ್ಯೂಷನ್ ಏನು, ಏನ್ ಮಾಡ್ತಿದ್ದೀರಾ ಈ ವರ್ಷ, ಏನಾದ್ರು ಶುರು ಮಾಡ್ತಿದ್ದೀರಾ, ಏನೋ ಬಿಡ್ತಿದ್ದೀರಾ ಅಂತ ಕೇಳ್ತಾರೆ. ಇಷ್ಟು ವರ್ಷಕ್ಕೆ ಯಾವತ್ತೂ ರೆಸೊಲ್ಯೂಷನ್ ಅಂತ ಮಾಡಿರಲಿಲ್ಲ. ಬಟ್ ಈ ವರ್ಷ ಮೊದಲನೇ ಸಲ ಒಂದು ರೆಸೊಲ್ಯೂಷನ್ ತಗೊಳ್ಳೋಣ ಅಂತ ಅನಿಸಿ ಅಂಡ್ ಒಂದಷ್ಟು ಕಾರ್ಯಕ್ರಮಗಳು ಈ ಒಂದು ನಿಟ್ಟಿನಲ್ಲಿ, ಅಂದ್ರೆ ವನ್ಯಜೀವಿ ಸಂರಕ್ಷಣೆ ಅಂಡ್ ವನ್ಯಜೀವಿಗಳ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ, ಈ ಝೂ ಅನ್ನೋದ ಮಹತ್ವ ಏನು ಅಂತ ತಿಳಿಸ್ತಕ್ಕಂಥ ಒಂದು ವಿಚಾರಕ್ಕೆ ಒಂದಷ್ಟು ಕೆಲಸಗಳು ಮಾಡ್ತಿದ್ದೀವಿ. ಸೊ ಇಂಥ ಒಂದು ಕೆಲಸನ ಒಂದು, ಅದು ಅಲ್ಲದೆ ನಮಗೆ ಈ ಹೋದ ವರ್ಷ ಬಹುತೇಕ ಝೀರೋ ಇಯರ್ ಅನ್ಬೋದು, ಕೆಲಸ ಕಾರ್ಯ ಇರಲಿಲ್ಲ ಬಹುತೇಕ ಜನಕ್ಕೆ. ಏನು ಅಂದ್ರೆ ಎಲ್ಲರೂ ಒಂಥರ ಕ್ವಾರಂಟೈನ್ ಆಗ್ಬಿಡಿದ್ವಿ, ಐಸೋಲೇಷನ್ ಆಗಿಬಿಟ್ಟಿದ್ವು, ಕೆಲಸ ಇರಲಿಲ್ಲ, ಆಕ್ಟಿವಿಟಿ ಇರಲಿಲ್ಲ. ಸೊ ಒಂದಷ್ಟು ಕಹಿ ಘಟನೆಗಳು, ಸಾವು ನೋವುಗಳು, ಹಾನಿಗಳು, ಇಂಥ ನ್ಯೂಸ್ಗಳೇ ಜಾಸ್ತಿ ಹೋದ ವರ್ಷ ಎಲ್ಲ. ಅದನ್ನ ಮರೆತು ಹೊಸ ವರ್ಷನ ಹೊಸ ಹೋಪಲ್ಲಿ ಹೊಸ ರೀತಿಲಿ ಶುರು ಮಾಡ್ತಕ್ಕಂಥ ಒಂದು ಇರಾದೆ ಇತ್ತು. ಹಾಗಾಗಿ ಈ ಒಂದು ಒಳ್ಳೆ ಕೆಲಸನ, ಒಳ್ಳೆ ದಿನ, ಆಸ್ಪಿಷಿಯಸ್ ಡೇ ಇವತ್ತು ಶುರು ಮಾಡೋಣ, ಚಾಲನೆ ಕೊಡೋಣ ಇದಕ್ಕೆ ಅಂತ ಅನಿಸಿ ನಿಮ್ಮನ್ನೆಲ್ಲ ಬರ್ಮಾಡ್ಕೊಂಡಿದ್ವಿ. ಅಂಡ್ ನಾವೆಲ್ಲರೂ ಹೋದ ವರ್ಷ ಬಹುತೇಕ ಸಿಕ್ಕಿಲ್ಲ. ನಾರ್ಮಲ್ ಆಗಿದ್ದರೆ ರಿಲೀಸ್ಗಳಿದ್ದರೆ ಸಾಧಾರಣವಾಗ್ಲೂ ಸಿಗ್ತಾ ಇದ್ವಿ, ಒಂದು 2 ತಿಂಗಳಿಗೊಂದ್ಸಲಿ, 3 ತಿಂಗಳಿಗೊಂದ್ಸಲಿ. ಹೋದ ವರ್ಷ ಆಲ್ಮೋಸ್ಟ್ ಸಿಗದೇ ಇರೋ ಕಾರಣ ಎಲ್ಲರನ್ನೂ ಮೀಟ್ ಮಾಡ್ತಕ್ಕಂಥ ಅವಕಾಶ ಅದೊಂದು ಈ ಒಂದು ಒಳ್ಳೆ ಜಾಗದಲ್ಲಿ ವಿಶೇಷವಾಗಿರುತ್ತೆ ಅಂಡ್ ಒಳ್ಳೆ ವಿಶೇಷವಾದ ಕೆಲಸ ಕೂಡ. ಸೊ ತಮ್ಮ ಹಾರೈಕೆನೂ ಇರಲಿ, ಎಲ್ಲರೂ ಸೇರೋಣ, ಆ ಒಂದೊಳ್ಳೆ ಕೆಲಸಕ್ಕೆ ನಾಂದಿ ಹಾಡೋಣ ಅಂತಕ್ಕಂಥ ವಿಚಾರಕ್ಕೆ ನಿಮ್ಮನ್ನ ಕರೆದಿದ್ದು, ನೀವೆಲ್ಲ ಬಂದಿದ್ದೀರಿ, ತುಂಬಾ ತುಂಬಾ thanks. ಇವರು ವನಶ್ರೀ ವಿಪಿನ್ ಸಿಂಗ್ ಅಂತ, ಇವರು IFS officer. ಈ ಒಂದು ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ನ ಟೋಟಲ್ ಇನ್ಚಾರ್ಜ್ ಇವ್ರದ್ದೇ. ಅಂಡ್ ಸಾಕಷ್ಟು ವರ್ಷಗಳಿಂದ ಇವ್ರು ಮಾಡಿರೋ ಸರ್ವೀಸು ಒಂದಷ್ಟು ಜನ ಕೇಳ್ಪಟ್ಟಿರ್ತೀರಿ. ಬಟ್ ಇನ್ನೂ ಇವರ ನಿರಂತರವಾದ ಸೇವೆ ಇದೇ ರೀತಿ ನಡೀತಾ ಇರಲಿ. ಪ್ರಕೃತಿಗೆ ಇವ್ರ ಕೊಡುಗೆ ಜಾಸ್ತಿ. ಅಂದ್ರೆ ಪ್ರಕೃತಿ ನಮ್ಗೆಲ್ರಿಗೂ ಎಲ್ಲಾನು ಕೊಡುತ್ತೆ, ನಾವು ತಿರುಗಿಸಿ ಏನ್ ಕೊಡ್ತೀವಿ ಅಂದಾಗ ಬಹಳ ಕಡಿಮೆ, ಅದ್ರ ಬಗ್ಗೆ ಅರಿವೇ ಇಲ್ಲ ನಮ್ಗೆ. ಅಂಥ ಒಂದು ಪ್ರಕೃತಿಗೆ ಏನಾದ್ರು ತಿರುಗಿಸ್ಕೊಡ್ತಕ್ಕಂಥ ಒಂದು ಕೆಲಸನ ಮಾಡ್ತಾ ಬಂದಿರತಕ್ಕಂಥ ಇವರು ಇಂಥವ್ರು ನಮ್ಗೆ ಸ್ಫೂರ್ತಿ. Welcome back. So ಹೀಗೆ ಒಂದು ಅಂದ್ರೆ ಸಾಕಷ್ಟು ವರ್ಷಗಳಿಂದ ನಾವೆಲ್ಲರಿಗೂ ವೀಕೆಂಡ್ ಅಥವಾ ಹಾಲಿಡೇ ಅಂದಾಗ ಕಾಡಿಗೆ ಹೋಗೋದು, ರೆಸಾರ್ಟ್ಗೆ ಹೋಗೋದು, ಹೋಮ್ ಸ್ಟೇಗೆ ಹೋಗೋದು, ಈ ಥರ ನೋಡ್ತಾ ಇರ್ತೀವಿ. ಅಲ್ಲಿ ಹೋದಾಗ ಅಲ್ಲಿ ಯಾವುದೋ ಸಫಾರಿಗೆ ಹೋಗ್ತೀವಿ, ಅಲ್ಲಿ ಸೈಟಿಂಗ್ ಆಯ್ತಾ, ಸ್ಪಾಟಿಂಗ್ ಆಯ್ತಾ ಅಂತ ನೋಡ್ತೀವಿ ಅಷ್ಟೇ. ಅಲ್ಲಿ ಇದು ಕಾಣಿಸ್ತಾ ಇನ್ನೊಂದು ಪ್ರಾಣಿ, ನೆಕ್ಸ್ಟ್ ಇನ್ಯಾವ್ದು ಕಾಣುತ್ತೆ ನೋಡೋಣ, ಹುಡ್ಕೊಂಡು ಹೋಗೋಣ. ಅಥವಾ ಯಾವ್ದು ಕಾಣಿಸ್ಲಿಲ್ಲ ಅಂದ್ರೆ ಅಯ್ಯೋ ಏನು ಕಾಣಿಸ್ಲಿಲ್ಲ, ಸರಿ ಇಲ್ಲ ಅನ್ಕೊಂಡು ಅದೇನೋ ಝೂಗೆ ಹೋದನ್ನ ಥರ ನಾವು ಅಲ್ಲಿ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗಿರ್ತೀವಿ. ಝೂಗೆ ಬಂದಾಗ ಇದೇನು ಈ ರೀತಿ ಕ್ಯಾಪ್ಟಿವೇಶನ್ ಇದೆಯಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀವಿ. ಆದ್ರೆ ವೈಲ್ಡ್ ಕ್ಯಾಟ್ಸು ವೈಲ್ಡಲ್ಲಿದ್ದಾಗ ನೇಚರ್ಗೂ ಇಲ್ಲಿರ್ತಕ್ಕಂಥ ಕ್ಯಾಟ್ಸು ಇಲ್ಲಿನ ನೇಚರ್ಗೂ ತುಂಬಾ ವ್ಯತ್ಯಾಸ ಇದೆ. ಅದ್ರ ಬಗ್ಗೆ ಎಲ್ಲಾನು ಆ ಅರಿವು ಬರಬೇಕು ಜನರಿಗೆ. ಆ ವಿಚಾರವಾಗಿ ಒಂದಷ್ಟು ಕೆಲಸಗಳು ಕೂಡ ಮಾಡ್ತಿದ್ದೀವಿ. ಒಂದು ಸದ್ಯಕ್ಕೆ ಒಂದು ಡಾಕ್ಯುಮೆಂಟ್ರಿ ರೆಡಿ ಆಗ್ತಿದೆ ಕಬಿನಿ ಕಾಡಿನ ಮೇಲೆ. ಸೊ ಇಷ್ಟರಲ್ಲೇ ಆ ಡಾಕ್ಯುಮೆಂಟ್ರಿ ಬರುತ್ತೆ ಹೊರಗಡೆ. So this is the beginning. Yes ma'am, your lines on.
Madam, few words from your end.
ಮೈಕ್ ಒಂಚೂರು.
ಎಲ್ಲರಿಗೆ ನಮಸ್ಕಾರ. ಎಲ್ಲರಿಗೆ ಹೊಸ ವರ್ಷದ ಶುಭಾಶಯಗಳು. Especially media, I really appreciate the effort of media who have helped us in animal adoption scheme during the COVID time. Because of the support and the wide publicity given by media, there are 191 people who have adopted animals. The number of people who are supporting for the cause of wildlife conservation is more. And many animals, more than that animals, because ಒಬ್ಬೊಬ್ಬರು ಎರಡು ಎರಡು animal ಕೂಡ adoption ಮಾಡಿದ್ದಾರೆ. So many animals have been adopted. And today is a special day. Today is a new year, and today we have Vasishtha Simha. Simha ಅಂದರೆ ಲಯನ್ ಅಲ್ವಾ, ಸಿಂಹಗಳು. So he is adopting Simha. So that is really very good news for us and very good step to motivate everyone. All the people in the country wants to do something good. That's what I believe. Especially during COVID time when we were all in lockdown, people wanted to do something good. ಏನಾದರೂ ಒಳ್ಳೆ ಕೆಲಸ ಮಾಡೋಣ ಅಂತ ಅವ್ರದ್ದು ಆಸೆ ಇತ್ತು. So therefore people wanted to do something good and they wanted to adopt animal, and online adoption was possible. So people sitting abroad, sitting in other state away, so they came forward to adopt animal, and that is our strength. That kind of positive spirit ಇದ್ರೆ we can go further and we can do many good things. So as you are all aware, because today you are all here together, so I would like to say that as per National Zoo Policy, apart from ex situ conservation effort of zoo, the main role is to create awareness and education, and also conduct research studies and training among the staff and create awareness. Then we have rescue and rehabilitation is one of the goal. ಸುಮಾರು ಟೈಮಲ್ಲಿ animal and human conflict ಆಗುತ್ತದೆ. ಆವಾಗ ರೆಸ್ಕ್ಯೂಡ್ ಆನಿಮಲ್ ಇಲ್ಲೇ ಬರುತ್ತದೆ. So we support forest department, we are part of the forest department, and we support forest department to rescue animal and rehabilitate that animal in conditions that are favorable to the animal. And apart from this, I would like to say that the staff here has really helped us during COVID time. We are one of the large zoo in the country. There are only 5-6 large, self-sufficient zoos. Large ಇದ್ದಾರೆ ಜಾಸ್ತಿ, ಬಟ್ ದೊಡ್ಡ ಝೂ ಅಲ್ಲಿ ಸೆಲ್ಫ್ ಸಫಿಷಿಯೆಂಟ್ ಇರೋದು ಝೂ ಓನ್ಲಿ 5-6 ಝೂಸ್ ಇದೆ ಇಡೀ ದೇಶದಲ್ಲಿ. ಅದರಲ್ಲಿ Bannerghatta is one of it, Mysuru Zoo is one of it. And we both are managing during this challenging time.
because of the support that we have received from the staff. So they are our building blocks. So if they are motivated and they are committed, then nothing can stop us. So we are able to successfully run the entire work of awareness creation, ex situ conservation of animal successfully because of the staff support. And where we are sitting today, that is another unique thing. We are sitting at the northernmost tip of the Mysore Elephant Corridor. It's a big connected area. We are not away from any of the wilderness area. ಈಗ ನಮ್ಮಿಂದ ಕನೆಕ್ಟೆಡ್ ಇರೋದು wild life, Kaveri Wildlife Sanctuary, then BRT, then Bandipur, then Nagarhole National Park. This is entire corridor is connected. And this is Karnataka part. Tamil Nadu ಅಲ್ಲಿ Thali Reserve Forest, Mudumalai and all other Satyamangalam. Then you have Wayanad of Kerala. These are all connected. So here we think that we are in a metropolitan city like Bangalore. No, just you come out of Bangalore for 22 kilometers, you are in a very much wilderness area. It is a protected area network, Elephant Corridor Reserve, and we are at the northernmost tip. So we were part of National Park, Bannerghatta National Park. Now it has been separated so that we can have zoo activities here. Mrigalaya has been separated from the National Park notification way back in 2004. So we are part of the Zoo Authority of Karnataka. So Zoo Authority of Karnataka head office is in Mysore, and member secretary of Zoo Authority of Karnataka, Mr. P.P. Ravi, he controls 9 zoos. There are 9 zoos in Karnataka, ಬೇರೆ ಬೇರೆ ಜಾಗದಲ್ಲಿ. So the main job of us is to create ambassador among citizens, everyone, to sensitize them about ecological balance, about wildlife conservation, environment, solid waste management, carbon sequestration, sustainable development goals achieve ಮಾಡಲಿಕ್ಕೆ, all those things is possible because we are able to talk to people. There are 16 lakh people visiting this zoo every year. ಅದು
ಝೂ ಕಡೆಯಿಂದ, ನಿಮ್ಮ ಡಿಪಾರ್ಟ್ಮೆಂಟ್ ಕಡೆಯಿಂದ ಒಂದು ಮೋಟಿವೇಶನ್, ಒಂದು ಅವೇರ್ನೆಸ್ ಮಾಡಿದರೆ ಸೊ ಇನ್ನೂ ತೊಗೊಳ್ಳೋರು, ಪಬ್ಲಿಕ್ಸು ತೊಗೊಳ್ತಾರೆ ಮತ್ತು ಈ ಥರದ್ದೆಲ್ಲ ಆಗುತ್ತಲ್ಲ.
Yes.
ಅದು ಆ ಪ್ಲ್ಯಾನ್ ಏನು, ಯಾವ ಥರದ ಪ್ರೋಗ್ರಾಮ್ ಏನಾರು ಮಾಡ್ತಾರೆ?
See, animal adoption program ನಮ್ದು ಏನಿದೆ, basically it is a program of connecting with the people. It is to connect with the people. It is not a revenue generating activity. ತಮಗೆ ಹೇಳ್ತೇನೆ, 5 times more we spend.
Okay okay
Supposing 1 lakh is a adoption for tiger per annum, but the expenditure that we incur is 5 to 6 lakh rupees total expenditure on one tiger.
one.
So it is not to recover the cost that we are doing. We are a part of the government. It is a very voluntary activity from the people that they come forward, even though they adopt an animal by paying 2,000 rupees, that he is equally valuable for us. He is equally valuable for us because of his emotions and he Feeling for the conservation of wildlife. So he is also highly motivated. So we want to create more ambassadors, and we have an action plan to motivate people through online means. So our website has, if you open Bannerghatta Biological Park website, you will see the first icon is online ticket booking. Second one is adoption and donation. Apart from adoption, we also have a donation provision. So one can donate for staff welfare, one can donate for creating more awareness and education activities. Because ಇಲ್ಲಿ ನಾನು ಚಿಣ್ಣರ ಮೃಗಾಲಯ ದರ್ಶನ ಅಂತ ಒಂದು ಸ್ಕೀಮ್ ನಮ್ಮಲ್ಲಿ ಈಗ ನಡೀತಾ ಇಲ್ಲ because of Covid, but earlier government school ಚಿಲ್ಡ್ರನ್ಗೆ ಒಂದು ಪ್ರೋಗ್ರಾಮ್ ಇತ್ತು. So 1500 government school children ಇಲ್ಲಿ ಬಂದು ಎಲ್ಲ ನೋಡಿ ಸೆನ್ಸಿಟೈಸ್ ಆಗಿ, because we have to take care of our next generation. If they are motivated, then nothing, our natural resources are on the safer hands. ಅದಕ್ಕೆ we have lot of schemes. So ಈ ಥರ ಬರಲಿಕ್ಕೆ ವೆಬ್ಸೈಟಲ್ಲಿ ಇದೆ. And we can also think, you ನಿಮ್ಮ ಕಡೆಯಿಂದ ಐಡಿಯಾಸ್ ಕೊಡಿ, we can also think about it, but it is purely voluntary and it is not the only means of connecting with people. There are many other ways of connecting with people, which we are implementing when they come. See, having a good experience when they come here itself is a one thing, as providing good facility, not crowding, then good toilets, water, drinking water and basic amenities. That itself also is a one step to motivate people who come in large number, that they can tell other people about the activities. So there are many other ways of doing it. So we also conduct a lot of other program like Elephant Day, Tiger Day, all days we observe Wildlife Week, and we sensitize people, our volunteers sensitize people about the cause of wildlife.
Celebrity ಅಂತ ತಗೋ.
Bandra yaru? Nana, he's the first one.
Is the first person.
First person.
First person maybe.
ನಾನು ಅದಕ್ಕೆ ಕೇಳಿದೆ.
Celebrities ಇಂದ ಅಂದ್ರೆ from the film fraternity.
Film ಅದಕ್ಕೆ
But we were very happy to have Shri Shri Ravishankar Guruji just 20 days back maybe. ಅವರು ಬಂದರು.
He came on the same day actually.
Yes, Shri Shri Ravishankar Guruji ಬಂದರು. Then many ministers, ಈಗ ಮಿನಿಸ್ಟರ್ ಇದ್ದಾರೆ ಅವರು, ಅವರು ಕೂಡ ಬಂದರು. ಹೈಕೋರ್ಟ್ ಜಡ್ಜಸ್ ಬಂದರು. Our Chief Justice, Honourable Chief Justice of Karnataka.
ಅಲ್ಲ, ಗೊತ್ತಿಲ್ಲ, ಮೈಸೂರು ಮೃಗದಲ್ಲಿ ಬೇರೆ ಎಲ್ಲ ಸ್ಟಾರ್ಗಳು ತೊಗೊಂಡಿದ್ರು, ಬಟ್ ಇಲ್ಲಿ ತೊಗೊಂಡಿರ್ಲಿಲ್ಲ,
So
ಇಲ್ಲಿ ಯಾರು
ಇಲ್ಲಿ ಯಾರು ತಗೊಂಡಿರ್ಲಿಲ್ಲ ಇಲ್ಲಿ
ಇಲ್ಲಿ ಯಾರು ತೊಗೊಂಡಿರ್ಲಿಲ್ಲ.
ತಗೊಂಡಿರಲಿಲ್ಲ ಬನ್ನೇರುಘಟ್ಟ ಇದ್ರಲ್ಲಿ.
ಏನು
ಅಂದರೆ ಸೆಲೆಬ್ರಿಟಿ ಅಡಾಪ್ಷನ್ ಮಾಡ್ಕೊಂಡಿರ್ಲಿಲ್ಲ.
ಅಡಾಪ್ಷನ್ ಮೈಸೂರು
ಮಾಡಿದ್ದಾರೆ. MLA ಸಾಹೇಬ್ರು ಬಂದ್ರು ಇಲ್ಲಿ.
ಅಲ್ಲಲ್ಲ, ಸಿನಿಮಾ.
ಅಲ್ಲ, ಸಿನಿಮಾ ಸೆಕ್ಷನ್ Kannada film related.
ಮೈಸೂರು ಸಿನಿಮಾ
ಮೈಸೂರಲ್ಲೆಲ್ಲ ತಗೊಂಡಿದ್ದಾರೆ, ಇಲ್ಲಿ ತಗೊಂಡಿರ್ಲಿಲ್ಲ, ಇಲ್ಲಿ ಫಸ್ಟ್ ಟೈಮ್ ಅಂತ.
Cinema ಇಲ್ಲಿ ಫಸ್ಟ್ ಟೈಮ್. ಈಗ ಸ್ಟಾರ್ಟ್ ಮಾಡೋಣ.
100%.
ಹಾ,
ಸೊ ಆ ಶುರು ಮಾಡೋ ನಿಟ್ಟಿನಲ್ಲೇ ಇದನ್ನ
ಏ ಸೂಪರ್.
he is first time, definitely.
last time ಬಂದಾಗ ಮಾತಾಡಿದಾಗ
He is first time. So we'll be very happy to have more. Definitely. He's first time and
will
Sir, ಈಗ ನೀವು ಯಾಕೆ ತಗೊಂಡ್ರಿ, ಹೆಂಗೆ, ಏನು?
ವಸಿಷ್ಠ ಅವರೇ, ಈ ಸಿಂಹ ಸಿಂಹ ಇದು ಭಯ
ಲಾಸ್ಟ್ ಟೈಮ್ ಬಂದು ಮಾತಾಡಿದಾಗ ಇಲ್ಲಿ ಝೂ ಆಕ್ಟಿವ್ ಅಂದ್ರೆ ಕಾಡು ಅಂದ್ರೆ ನನಗಿಷ್ಟ, ಕಾಡು ಪ್ರಾಣಿಗಳು ಅಂದ್ರೆ ತುಂಬಾ ಇಷ್ಟ ನನಗೆ. ಸೊ ಆ ನಿಟ್ಟಿನಲ್ಲಿ ನೋಡಕ್ಕೆ ಅಂತ ಬಂದಿದ್ದು. ನೋಡಿ ಮಾತಾಡ್ಬೇಕಾದ್ರೆ ಇವ್ರ ಹತ್ರ ಚರ್ಚೆ ಮಾಡ್ತಿರ್ಬೇಕಾದ್ರೆ ಎಸ್ಪೆಷಲಿ ಇವ್ರು ಅವಾಗಲೇ ಹೇಳಿದ್ರಲ್ಲ, ಒಂದು 16 ಲಕ್ಷ ಜನ ಬರ್ತಾರೆ ವರ್ಷಕ್ಕೆ. ಬಟ್ ಲಾಕ್ಡೌನ್ ಟೈಮಲ್ಲಿ ಒಬ್ರು ಬಂದಿಲ್ಲ ಅಂದಾಗ ಇದನ್ನ ನಡೆಸಬೇಕಾದಂತಹ ಜವಾಬ್ದಾರಿ ಎಷ್ಟು ದೊಡ್ಡದು, ಇಷ್ಟು ಪ್ರಾಣಿಗಳನ್ನ ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ, ಅದನ್ನ ನೋಡ್ಕೊಳ್ಳೋ ರೀತಿ, ಇವರಾಗ್ಲಿ ಇಡೀ ಸ್ಟಾಫ್ ಬನ್ನೇರುಘಟ್ಟ ಇವರ ಕಾಂಟ್ರಿಬ್ಯೂಷನ್, ಇವರ ನೇಚರ್ ಆಫ್ ವರ್ಕು, ಅಥವಾ ಅವ್ರು ತೋರಿಸ್ತಿರ್ತಕ್ಕಂಥ ಪ್ರಾಣಿ ಮೇಲೆ ಅವ್ರು ತೋರಿಸ್ತಕ್ಕಂಥ ಪ್ರೀತಿ, ಅದೆಲ್ಲ ಹತ್ರದಿಂದ ತುಂಬಾ ಹತ್ರದಿಂದ ನೋಡಿ ತಿಳಿದಾಗ ನಾನು ಏನಾದ್ರು ಮಾಡಬೇಕು ಅಂತ ಅನಿಸ್ತು. ಶುರುವಾಗಿದ್ದು ಥಾಟ್ ಇಲ್ಲಿಂದ. ಜೊತೆಗೆ ಒಂದು ಅಂದ್ರೆ ಒಂದು ಸಿಂಹ ಆಗ್ಲಿ ಹುಲಿ ಆಗ್ಲಿ ಇವ್ರದ್ದೆಲ್ಲ ಮಹತ್ವ ತುಂಬಾ ದೊಡ್ಡದು ಇಕೋ ಸಿಸ್ಟಮ್ ಅಲ್ಲಿ. ಆ eco system food chain balance ಆಗಬೇಕು ಅಂದ್ರೆ ಇವುಗಳ ಮಹತ್ವ ತುಂಬಾನೇ ದೊಡ್ಡದು. ಅಂಡ್ ಆಸ್ ಪರ್ ಸರ್ವೆ ಇದೇ ರೀತಿ ಮುಂದುವರೆದ್ರೆ ಒಂದು 2050ಗೆಲ್ಲ ಸಿಂಹಗಳು ಎಂಡೇಂಜರ್ಡ್ ಸ್ಪೀಶೀಸ್ ಆಗುತ್ತೆ, ಎಕ್ಸ್ಟಿಂಕ್ಟ್ ಆಗ್ಬಿಡುತ್ತೆ ಅಂತ ಒಂದು ಸರ್ವೆ ಹೇಳುತ್ತೆ. ಸೊ ಸಿಂಹ ಆಗ್ಲಿ ಹುಲಿ ಆಗ್ಲಿ ಯಾವುದೇ ಪ್ರಾಣಿ ಆಗ್ಲಿ ನಾವು ಕಾಪಾಡಬೇಕಾದ್ದು ಕಾಯ್ಬೇಕಾದ್ದು ನಮ್ಮ ಕರ್ತವ್ಯ. ನಾವು ಮನುಷ್ಯ ಪ್ರಾಣಿ ಬಂದು ಇದು ಪ್ರಪಂಚ ನಮ್ದು, ಗ್ಲೋಬ್ ನಮ್ದು ಅಂತ ಅಡಾಸಿಟಿಲಿ ಎಲ್ಲದನ್ನೂ ಹಾಳು ಮಾಡ್ತಾ ಬಂದಿದ್ದೀವಿ. ಸೊ ಸ್ವಲ್ಪ ಏನೋ ಇಲ್ಲಿಂದ ತಗೊಂಡ್ರೆ ಒಂಚೂರು ತಿರ್ಗಿಸ್ಕೊಡ್ತಕ್ಕಂಥ ಒಂದು ಕೆಲಸಕ್ಕೆ ನಾವು ಒಂದು ಜವಾಬ್ದಾರಿ ತಗೊಂಡು ಪಾಲ್ದಾರರಾಗೋಣ ಅನ್ನೋ ಒಂದು ಥಾಟ್ ಅಷ್ಟೇ.
but ನಮ್ದು ಒಂದು ಒಳ್ಳೆ ಕೆಲಸ ಯಾಕೆ ಮಾಡ್ತಾ ಇದ್ದೀನಿ ಅಂತ.
ಸಿಂಹನೇ ತಗೊಂಡಿದ್ದೀರಿ? ಇಲ್ಲ ಇಲ್ಲ
ಕೆಟ್ಟ ಕೆಲಸ ಮಾಡಿದಾಗ media is free to ask questions, but ಒಳ್ಳೆ ಕೆಲಸ ಮಾಡಿದಾಗ ಅವರಿಗೆ ಅಪ್ರಿಷಿಯೇಟ್ ಮಾಡಬೇಕು.
ಅಲ್ಲ ಅಲ್ಲ ಅಲ್ಲ,
So I take
ಅಲ್ಲ, they want to know more.
ಗೊತ್ತಾಗ್ಬೇಕಲ್ಲ ಅದಕ್ಕೆ.
this opportunity to appreciate Vasishtha Simha, and if you permit, then I would like to hand over the certificate.
ಕುಡಿ ಕುಡಿ.
ಮೊದಲನೇದಾಗಿ
ಅದು ಟರ್ಮ್ ಎಷ್ಟು? 1 ಇಯರ್ ಹೇಗೆ?
ಸರ್, ಒಂದು ನಿಮಿಷ ಹಾಗೆ ಇರಿ sir.
one year.
ಆಯ್ತು ಹೇಳೋದು.
The free entry pass for valid up to 1 year. You can gift it to someone if you wish so. So it's a gift voucher. Then for claiming income tax benefit, 80G exemption. So these all donations are exempted under IT Act, under 80G. So you can claim income tax benefit. This is for the general public, I'm saying, and you can also avail Mr. Vashisht, and then this is the certificate.
Sir, ಮುಂದೆ ನೋಡಿ sir.
On the same day where Dr. Rajkumar's Huttida Habba Divsane born ಆಯ್ತು. So there is some connection.
ಅದಕ್ಕೆ ಅವ್ರು ಹೇಳೋರು, ನಮ್ಮ ಪ್ರೆಸ್ನವ್ರು ಹೇಳೋರು, ರಾಜ್ಕುಮಾರ್ ಅವ್ರು ಕೆರಳಿದ ಸಿಂಹ, ಇವರು ವಸಿಷ್ಠ ಸಿಂಹ.
ಆಮೇಲೆ ಜನವರಿ ಕೂಡ ಸಿಂಹ.
ಹೌದು.
This is a coincidence again.
ಇವತ್ತು ಅಡಾಪ್ಟ್ ಮಾಡಿರ್ತಕ್ಕಂಥ ಸಿಂಹದ ಮರಿ ಒಂದು 8 ತಿಂಗಳು. ಮೇಡಮ್ ಹೇಳ್ದಂಗೆ ಇದು ಒಂದು ಒಳ್ಳೆ ಕೋಇನ್ಸಿಡೆನ್ಸ್. ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟಿದ ದಿವಸನೇ ಹುಟ್ಟತಕ್ಕಂಥ ಈ ಒಂದು ಸಿಂಹದ ಮರಿ. ಇದನ್ನ ದತ್ತು ತಗೊಂಡಿದ್ದ ಉದ್ದೇಶ ಅದೇ ಹೇಳ್ದಂಗೆ ಒಂದಷ್ಟು ತಿರುಗಿಸಿ ಪ್ರಕೃತಿಗೆ ನಾವು ಕೊಡಬೇಕಿದೆ ಅಂತ ಕೆಲಸಗಳಲ್ಲಿ ಇದು ಒಂದು ಜೊತೆಗೆ ಒಂದು ಅವೇರ್ನೆಸ್ ಬರಬೇಕು ಜನರಲ್ಲಿ ಪ್ರತಿಯೊಬ್ಬರಿಗೂ. ಆ ಕನ್ಸರ್ವೇಷನ್ ಆಫ್ ವೈಲ್ಡ್ ಲೈಫ್ ಎಷ್ಟು ಇಂಪಾರ್ಟೆಂಟ್ ಅಂತ ಆ ಒಂದು ನಿಟ್ಟಿನಲ್ಲಿ ಒಂದಷ್ಟು ಕೆಲಸಗಳು ಮಾಡ್ತೀವಿ. ಅದರ ಮೊದಲ ಹೆಜ್ಜೆ ಇದು. ಅದಕ್ಕೆ ವಿಜಯ ನರಸಿಂಹ, ಅಂದ್ರೆ ನನ್ನ ತಂದೆ ಹೆಸರು ವಿಜಯ ನರಸಿಂಹ ಅಂತ ಅದಕ್ಕೆ ಹೆಸರಿಟ್ಟಿದ್ದೀವಿ ಸದ್ಯಕ್ಕೆ. ಸೊ ಇನ್ನು ಮುಂದೆ ಚೆನ್ನಾಗಿ ಬೆಳೆದು ಒಂದಷ್ಟು ಅಫ್ಕೋರ್ಸ್ ಅದರ ಕೆಲಸ ಅದರದ ಜವಾಬ್ದಾರಿ ಅದು ನೋಡ್ಕೊಳ್ಳುತ್ತೆ. ಪ್ರಾಣಿಗಳು, ಎಲ್ಲ ಪ್ರಾಣಿಗಳು ಅದರ ಕೆಲಸ ಮಾಡ್ತವೆ. ನಾವು ಒಂದು ಸ್ವಲ್ಪ ಬೇರೆ ಜೀವಿಗಳಲ್ಲಿ ಸ್ವಲ್ಪ ಇಂಟರ್ವ್ಯೂನ್ ಆಗ್ತೀವಿ. ಬಟ್ ಅದನ್ನೆಲ್ಲ ಮಾಡದೆ ಒಂದಷ್ಟು ಅರಿವಿಂದ ಜಾಗರೂಕತೆಯಿಂದ ನಾವು ಬದುಕಬೇಕು, ಪ್ರಕೃತಿ ಒಡಗನ್ನೇ ಪ್ರಕೃತಿ ಎಲ್ಲಿ ನಾವು ಪಾಲ್ದಾರರಾಗಿ ಬದುಕಬೇಕು ಅಂತ ಹೇಳೋ ಒಂದು ಪ್ರಯತ್ನ ಅಷ್ಟೆ.
ನಿಮ್ಮ ಸಿನಿಮಾ
ಸಿನಿಮಾ ಕಾರಣ.
ಸಿನಿಮಾ ಅಫ್ಕೋರ್ಸ್ 2020ನಲ್ಲಿ ಒಂದು 2 ಸಿನಿಮಾ ರಿಲೀಸ್ ಆಗಿತ್ತು.
ಪ್ರಯಾಣ ಅದೊಂದು.
ಇಂಡಿಯಾ ವರ್ಸಸ್ ಇಂಗ್ಲೆಂಡ್ ಅಂತ ನಾಲ್ಕುಹಳ್ಳಿ ಚಂದ್ರಶೇಖರ್ ಅವರ ನಿರ್ದೇಶನದಲ್ಲಿ. ನಂತರ ಮಾಯಾಬಜಾರ್ ರಿಲೀಸ್ ಆಗಿತ್ತು. ಮಾಯಾಬಜಾರ್ ಚೆನ್ನಾಗಿ ಹೋಗ್ತಿತ್ತು, ಲಾಕ್ಡೌನ್ ಆಯಿತು. ಆ ನಂತರದಿಂದ ಯಾವ ಸಿನಿಮಾ ರಿಲೀಸ್ ಆಗಿಲ್ಲ. ಬಟ್ ನನಗೆ ಒಂದು ಏನಂದ್ರೆ 2020 ಎಷ್ಟೇ ಒಂದು ಹಾನಿಗಳಾಗಿದ್ರು, ಸಾವು ನೋವುಗಳಾಗಿದ್ರು, ಬೇಜಾರುಗಳಾಗಿದ್ರು ಕೂಡ ನನಗೆ ಒಂದು ರೀತಿಲಿ ಒಂದು ಹೊಸ ಪಥ ಕೊಡ್ತು. ತೆಲುಗು ಇಂಡಸ್ಟ್ರಿನಲ್ಲಿ ಡೆಬ್ಯೂ ಮಾಡ್ತಿದ್ದೀನಿ. 2 ಸಿನಿಮಾ ಆಲ್ರೆಡಿ ತೆಲುಗುನಲ್ಲಿ ಕಂಪ್ಲೀಟ್ ಮಾಡಿದ್ದೀನಿ. Kannada ದಲ್ಲಿ ಅಂತ ಬಂದಾಗ ತಲ್ವಾರ್ಪೇಟೆ ಶೂಟಿಂಗ್ ನಡೀತಾ ಇರ್ಬೇಕಾದ್ರೆ ಲಾಕ್ಡೌನ್ ಆಯಿತು. ತಲ್ವಾರ್ಪೇಟೆ ಈಗ ಶುರುವಾಗಿದೆ ಮತ್ತೆ ಶೂಟಿಂಗ್. ಆನಂತರ ಹೊಸ ಸಿನಿಮಾ ಮೊನ್ನೆ ನಮ್ಮ ಕಿಶೋರ್ ಅವರ ಜೊತೆ ಒಂದು ಕಾಂಬಿನೇಷನ್ ಅಲ್ಲಿ ಒಂದು ಸಿನಿಮಾ ಶುರುವಾಗಿದೆ, ಅದ್ರ ಶೂಟಿಂಗ್ ಶುರು ಆಗಿದೆ. ನಾನು ಈಗ ನಾಳೆ ಹೈದರಾಬಾದ್ ಹೊರಟೆ ಇನ್ನೊಂದು ಹೊಸ ತೆಲುಗು ಸಿನಿಮಾ ಶೂಟಿಂಗ್. ಅದು ಮುಗಿಸ್ಕೊಂಡ್ ಬಂದ ತಕ್ಷಣ ಆ ಒಂದು ಸಿನಿಮಾ ಶೂಟಿಂಗ್ ಶುರು ಮಾಡ್ತೀನಿ. ಸೊ ಸಾಕಷ್ಟು ಸಿನಿಮಾಗಳಿದೆ. ತೆಲುಗಲ್ಲಿ ಸದ್ಯಕ್ಕೆ 2 ಸಿನಿಮಾ ಮುಗಿದಿದೆ, 3ನೇ ಸಿನಿಮಾ ಶೂಟಿಂಗ್ ಹೋಗ್ತಿದ್ದೀನಿ. ಇನ್ನೂ ಒಂದೆರಡು ಸಿನಿಮಾ ಒಪ್ಕೊಂಡಿದ್ದೀನಿ ತೆಲುಗಲ್ಲಿ. ಆ್ಯಂಡ್ ಅದೇ ಹೇಳೋದು 2020 ಅದೇನೋ ನನಗೆ ತುಂಬ ಪಾಸಿಟಿವ್ ಆಗಿ ಟರ್ನ್ ಆಯಿತು ಅಂತ ಹೇಳ್ಬೋದು. ತೆಲುಗುವಿಂದ ಆಫರ್ಗಳು ಬಂತು, ತಮಿಳಿಂದ ಆಫರ್ ಬಂತು. ತಮಿಳಲ್ಲಿ ಒಂದೆರಡು ಸ್ಕ್ರಿಪ್ಟ್ ಓಕೆ ಮಾಡಿದ್ದೀನಿ. ಸೊ ಮಲಯಾಳಂ ಒಂದು ಸಿನಿಮಾ ಮಾತಾಡ್ತಿದ್ವಿ, ಮಾತುಕತೆ ನಡೀತಿದೆ. ಸೊ ಈ ಥರ ಹಲವಾರು ಅಂದರೆ ಏನೇ ಒಂದು ಕೆಟ್ಟ ಪರಿಸ್ಥಿತಿನದ್ದು ಅಥವಾ ಯಾವುದೇ ರೀತಿ ವಾತಾವರಣದಿಂದ ಅಥವಾ ಫೋರ್ಸ್ಫುಲ್ ಆಗಿ ನಾವು ಅದಕ್ಕೆ ಈಲ್ಡಾದಾಗ ಎಲ್ಲೋ ಒಂದ್ ಕಡೆ ಮುಂದೆ ಹೆಂಗಪ್ಪ ಅಂತ ಪ್ರಶ್ನೆ ಬಂದಾಗ ಎಲ್ರಿಗೂ ಒಂದು ಸ್ಟ್ರೆಸ್ ಆಗಲಿ, ಒಂದು ಚಿಂತೆ ಇರುತ್ತೆ ನಾಳೆ ಏನೋ ಅನ್ನೋ ರೀತಿ. ಬಟ್ ನನಗೆ it is a blessing in disguise. ಬೇರೆ ರೀತಿ ಟರ್ನ್ ಆಗಿದೆ, ಬೇರೆ ಇಂಡಸ್ಟ್ರಿಗಳಿಂದ ಕರೆ ಬಂದಿದೆ. ಅಂಡ್ ನಮ್ಮ ಕೆಲಸನ ಗುರುತಿಸಿ ಯಾರೇ ಅಪ್ರಿಷಿಯೇಟ್ ಮಾಡಿದಾಗಲೂ ನಮಗೆ Kannada ದಲ್ಲೇ ಆಗಲಿ ಒಂದು ಸಿನಿಮಾ ನೋಡಿ ಇನ್ನೊಂದು ಸಿನಿಮಾಗೆ ಅವಕಾಶ ಕೊಟ್ಟಾಗ ಬಹಳ ಹೆಮ್ಮೆ, ಬಹಳ ಖುಷಿ. ನಮ್ಮ ಕೆಲಸ ನೋಡಿ ಒಂದು ನಮಗೆ ಅದಕ್ಕೆ ಸಿಕ್ಕ ಗೌರವ ಅನ್ಬೋದು ಅಥವಾ ನಮಗೆ ಸಿಗ್ತಕ್ಕಂಥ ಒಂದು ಬಹುಮಾನ ಅನ್ಬೋದು. ಅದು ಬೇರೆ ಇಂಡಸ್ಟ್ರಿಯಿಂದನೂ ಆದಾಗ ಅದು ಸ್ವಲ್ಪ ಒಂದು ಬೋನಸ್, ಡಬಲ್ ಧಮಾಕ ಅಂತ ಅನ್ಸುತ್ತೆ.
ಸೌತ್ ಇಂಡಿಯಾ ಒಂದು ಟ್ರಿಪ್ ಆದಂಗೆ ಆಗುತ್ತೆ 2025.
ಪ್ರಪಂಚನೇ ಸುತ್ತೋಣ.
ಸೊ ಮತ್ತೊಮ್ಮೆ ಎಲ್ರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಈ ಒಂದು ದಿನಾನ ನಿಮ್ಮ ಜೊತೆ ಸೆಲೆಬ್ರೇಟ್ ಮಾಡಬೇಕಂತ, ಜೊತೆಗೆ ಈಗ ಹೊಸ ರೀತಿ ಶುರುವಾತ್ ಮಾಡ್ತಕ್ಕಂಥ ಒಂದು ಇರಾದೆ ಇತ್ತು. ನೀವೆಲ್ಲ ಬಂದ್ರಿ, ತುಂಬ ತುಂಬ thanks. ನಿಮ್ಮ ಆಶೀರ್ವಾದ, ಹಾರೈಕೆ, ಪ್ರೀತಿ ಹೀಗೆ ಇರಲಿ. ಒಟ್ಟಿಗೆ ಸಾಗೋಣ. ಒಳ್ಳೆ ದಿನ ಶುರು ಆಗಿದೆ, ಒಳ್ಳೆ ರೀತಿಯಲ್ಲಿ ಶುರುವಾಗಿದೆ ಈ ವರ್ಷ ಪೂರ್ತಿ. ಮುಂಬರೋ ದಿನಗಳೆಲ್ಲ ತುಂಬ ಖುಷಿಯಾಗಿ ಎಲ್ಲರೂ ಚೆನ್ನಾಗಿರೋಣ.